ಭಗವಾನ್ ಶ್ರೀಕೃಷ್ಣನ ಪ್ರತಿಯೊಂದು ತತ್ವಗಳು, ನುಡಿಗಳು ನಮ್ಮ ಜೀವನವನ್ನು ಉತ್ತಮವಾಗಿಸುತ್ತದೆ. ಜೀವನದಲ್ಲಿ ಯಶಸ್ಸಿನ ಮಾರ್ಗವನ್ನು ಹಿಂಬಾಲಿಸಲು, ಪ್ರಗತಿಯನ್ನು ಹೊಂದಲು ಇದು ಸಹಕಾರಿಯಾಗಿದೆ. ನಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸಲು ಶ್ರೀಕೃಷ್ಣನು ಒಂದಿಷ್ಟು ಉತ್ತಮ ಪಾಠವನ್ನು ಹೇಳಿದ್ದಾನೆ. ಇವುಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆನ್ನುತ್ತಾನೆ ಶ್ರೀಕೃಷ್ಣ. ನಮ್ಮ ಜೀವನವನ್ನು ಬದಲಾಯಿಸುವ ಶ್ರೀಕೃಷ್ಣನ ನುಡಿಗಳಿವು. ಭಗವಾನ್ ಕೃಷ್ಣನು ಮಾನವೀಯತೆಯ ಆಧ್ಯಾತ್ಮಿಕ ಮತ್ತು ನಿರಂತರ ಭವಿಷ್ಯವನ್ನು ಪರಿವರ್ತಿಸಿದವನು. ಶ್ರೀಕೃಷ್ಣನು ಬದ್ಧತೆ ಮತ್ತು ಧರ್ಮದ ಬಗ್ಗೆ ಮಾತ್ರವಲ್ಲದೆ ಅನಿವಾರ್ಯ ವಾಸ್ತವತೆಯ ಬಗ್ಗೆಯೂ ಜಗತ್ತಿಗೆ ತಿಳಿಸಿದವನು. ಶ್ರೀಕೃಷ್ಣನ ತತ್ವಗಳಿಗೆ ಅಥವಾ ನುಡಿಗಳಿಗೆ ನಮ್ಮ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ನಾವು ಯಾವ ರೀತಿ ಜೀವನವನ್ನು ನಡೆಸಬೇಕು, ಇತರರೊಂದಿಗೆ ನಾವು ಹೇಗೆ ವರ್ತಿಸಬೇಕೆಂಬುದನ್ನು ಕೂಡ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಶ್ರೀಕೃಷ್ಣನಿಂದ ನಾವು ಕಲಿಯಬೇಕಾದ ವಿಚಾರಗಳು ಸಾಕಷ್ಟಿವೆ. ಅವುಗಳು ಯಾವುವು ಎಂಬುದನ್ನು ತಿಳಿಯೋಣ. ಕರ್ಮದ ಪ್ರಾಮುಖ್ಯತೆ. ಕರ್ಮದ ಪ್ರಾಮುಖ್ಯತೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾವು ಯಾವುದೇ ಸಮಸ್ಯೆಯಲ್ಲಿದ್ದರೂ ನಮ್ಮ ಕರ್ತವ್ಯವನ್ನು ಮರೆಯಬಾರದು ಎಂಬುದನ್ನು ಹೇಳಿದ್ದಾನೆ. ಧರ್ಮದ ಮಾರ್ಗದಲ್ಲಿ ನಡೆಯಬೇಕೆಂದು ಶ್ರೀಕೃಷ್ಣನು ಹೇಳುತ್ತಾನೆ. ಭಾವನೆಗಳಿಗೆ ಒಳಗಾದಾಗ ಅದು ನಮ್ಮನ್ನು ಶಕ್ತಿಹೀನರನ್ನಾಗಿ ಮಾಡುತ್ತದೆ ಮತ್ತು ಕರ್ತವ್ಯದಿಂದ ವಂಚಿತರಾಗುವಂತೆ ಮಾಡುತ್ತದೆ. ಧರ್ಮದ ಮಾರ್ಗ ನಮ್ಮ ಭಾವನೆಗೂ ಮೀರಿದ್ದು, ಆದರೆ ವಾತ್ಸಲ್ಯ, ತಿರಸ್ಕಾರ, ಆಸೆಯು ಭಾವನಾತ್ಮಕವಾದುದಾಗಿದೆ. ಭಗವಾನ್ ಕೃಷ್ಣನ ಪ್ರಕಾರ ನೀವು ಕುರುಕ್ಷೇತ್ರವನ್ನು ನಿಮ್ಮ ಧರ್ಮಕ್ಷೇತ್ರ ಅಥವಾ ಕರ್ತವ್ಯದ ಮೈದಾನವನ್ನಾಗಿ ಮಾಡಿದಾಗ ಮನಸ್ಸು ನೆಮ್ಮದಿಯ ಭಾವವನ್ನು ಪಡೆಯಬೇಕು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾವು ಯಾವುದೇ ಸಮಸ್ಯೆಯಲ್ಲಿದ್ದರೂ ನಮ್ಮ ಕರ್ತವ್ಯವನ್ನು ಮರೆಯಬಾರದು ಎಂಬುದನ್ನು ಹೇಳಿದ್ದಾನೆ. ಧರ್ಮದ ಮಾರ್ಗದಲ್ಲಿ ನಡೆಯಬೇಕೆಂದು ಶ್ರೀಕೃಷ್ಣನು ಹೇಳುತ್ತಾನೆ. ಭಾವನೆಗಳಿಗೆ ಒಳಗಾದಾಗ ಅದು ನಮ್ಮನ್ನು ಶಕ್ತಿಹೀನರನ್ನಾಗಿ ಮಾಡುತ್ತದೆ ಮತ್ತು ಕರ್ತವ್ಯದಿಂದ ವಂಚಿತರಾಗುವಂತೆ ಮಾಡುತ್ತದೆ. ಧರ್ಮದ ಮಾರ್ಗ ನಮ್ಮ ಭಾವನೆಗೂ ಮೀರಿದ್ದು, ಆದರೆ ವಾತ್ಸಲ್ಯ, ತಿರಸ್ಕಾರ, ಆಸೆಯು ಭಾವನಾತ್ಮಕವಾದುದಾಗಿದೆ. ಭಗವಾನ್ ಕೃಷ್ಣನ ಪ್ರಕಾರ ನೀವು ಕುರುಕ್ಷೇತ್ರವನ್ನು ನಿಮ್ಮ ಧರ್ಮಕ್ಷೇತ್ರ ಅಥವಾ ಕರ್ತವ್ಯದ ಮೈದಾನವನ್ನಾಗಿ ಮಾಡಿದಾಗ ಮನಸ್ಸು ನೆಮ್ಮದಿಯ ಭಾವವನ್ನು ಪಡೆಯಬೇಕು. ಈ ಕಾರ್ಯಗಳು ಕಷ್ಟವನ್ನು ದೂರ ಮಾಡುತ್ತವೆ ಎನ್ನುತ್ತದೆ ಗರುಡ ಪುರಾಣ. ಉದಾರತೆ ಅಥವಾ ಸದ್ಭಾವನೆಯನ್ನು ಯಾವಾಗಲೂ ಪುರಸ್ಕರಿಸಲಾಗುವುದು.
ಉದಾರತೆ ಅಥವಾ ಸದ್ಭಾವನೆಯನ್ನು ಯಾವಾಗಲೂ ಪುರಸ್ಕರಿಸಲಾಗುವುದು. ಶ್ರೀಕೃಷ್ಣನು ತನ್ನ ಕರ್ತವ್ಯವನ್ನು ಧರ್ಮದ ಮಾರ್ಗದಲ್ಲಿ ನಿರ್ವಹಿಸುವ ವ್ಯಕ್ತಿಯನ್ನು ರಕ್ಷಿಸುತ್ತಾನೆ. ಜನರು ಅತ್ಯಂತ ಬುದ್ಧಿಶಾಲಿಗಳೆಂದು ಶ್ರೀಕೃಷ್ಣ ಹೇಳಿದ್ದಾನೆ. ಹಾಗಾಗಿ ಅವರಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವಿದೆ. ನಮ್ಮ ಜೀವನದಲ್ಲಿ ನಾವು ಮಾಡುವ ತೀರ್ಮಾನಗಳು ನಮ್ಮ ಹಣೆಬರಹವನ್ನು ನಿರ್ದೇಶಿಸುತ್ತವೆ. ಕರ್ಣ ಹಾಗೂ ಅರ್ಜುನನ ನಡುವೆ ಮಹಾಯುದ್ಧ. ಈ ವೇಳೆ ಶ್ರೀಕೃಷ್ಣ ಹೇಳಿದ್ದೇನು? ಯಾವುದೇ ಕೆಲಸ ದೊಡ್ಡದಲ್ಲ, ಚಿಕ್ಕದಲ್ಲ. ಯಾವುದೇ ಕೆಲಸ ದೊಡ್ಡದಲ್ಲ, ಚಿಕ್ಕದಲ್ಲ. ಕೆಲಸವು ನಮ್ಮ ಜೀವನದ ದೊಡ್ಡ ಭಾಗವಾಗಿದೆ. ಇದನ್ನು ಸಾಧಿಸಲು ಉತ್ತಮ ಮಾರ್ಗವೆಂದರೆ ನಾವು ಮಾಡುತ್ತಿರುವ ಕೆಲಸವೇ ಉತ್ತಮವೆಂದು ಪರಿಗಣಿಸುವುದು ಮತ್ತು ಅದನ್ನು ಒಪ್ಪಿಕೊಳ್ಳುವುದು. ನಾವು ಮಾಡುವ ಕೆಲಸವನ್ನು ನಾವು ಯಾವಾಗಲೂ ಗೌರವಿಸಬೇಕು. ನಾವು ಮಾಡುವ ಕೆಲಸದಲ್ಲಿ ದೊಡ್ಡದು, ಚಿಕ್ಕದು ಎನ್ನುವ ವ್ಯತ್ಯಾಸವನ್ನು ಮಾಡಲು ಹೋಗಬಾರದು. ಸ್ನೇಹಿತರು ನಮ್ಮ ಕರ್ಮದ ಸಂಕೋಲೆಯನ್ನು ನಿಯಂತ್ರಿಸಬಹುದು. ದ್ರೌಪದಿಯೊಂದಿಗಿನ ಶ್ರೀಕೃಷ್ಣನ ಸಂಬಂಧವು ಸಂಪೂರ್ಣ ನಂಬಿಕೆ ಮತ್ತು ಐಕಮತ್ಯವಾದುದಾಗಿದೆ. ಸ್ನೇಹಿತನಾಗಿ ಕೃಷ್ಣನು ಸುದಾಮನನ್ನು ನಡೆಸಿಕೊಂಡ ರೀತಿ ನಮಗೆ ಉತ್ತಮ ಪಾಠವನ್ನು ಕಲಿಸುತ್ತದೆ. ಈ ಕಾರ್ಯಗಳು ಕಷ್ಟವನ್ನು ದೂರ ಮಾಡುತ್ತವೆ ಎನ್ನುತ್ತದೆ ಗರುಡ ಪುರಾಣ. ಉತ್ತಮ ಜೀವನಕ್ಕೆ ಬೇಕಾದ ಸಾಕಷ್ಟು ಅಂಶಗಳನ್ನು ನಾವು ಗರುಡ ಪುರಾಣದಲ್ಲಿ ನೋಡಬಹುದು. ಜನನ, ಬದುಕು, ಸಾವು, ಮೋಕ್ಷ ಸೇರಿದಂತೆ ಸಾಕಷ್ಟು ಅಂಶಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಜತೆಗೆ ನಾವು ಯಾವ ರೀತಿ ಸತ್ಕರ್ಮಗಳನ್ನು ಮಾಡಬೇಕೆಂದು ಗರುಡ ಪುರಾಣ ಹೇಳುತ್ತದೆ. ಹಿಂದೂ ಧರ್ಮದ ಪುರಾಣಗಳಲ್ಲಿ ಗರುಡ ಪುರಾಣಕ್ಕೂ ಬಹಳ ಮಹತ್ವವಿದೆ. ಸರಿಯಾದ ದಾರಿಯಲ್ಲಿ ಜೀವನ ನಡೆಸುವುದಕ್ಕೆ ಬೇಕಾದಂತಹ ಸಾಕಷ್ಟು ಅಂಶಗಳನ್ನು ನಾವಿಲ್ಲಿ ನೋಡಬಹುದು. ಗರುಡ ಪುರಾಣವನ್ನು ವಿಷ್ಣುವಿನ ರೂಪ ಎಂದೇ ಪರಿಗಣಿಸಲಾಗುತ್ತದೆ. ಹೀಗಾಗಿ ಗರುಡ ಪುರಾಣಕ್ಕೆ ಪವಿತ್ರ ಸ್ಥಾನವಿದ್ದು, ಈ ಪುರಾಣದ ಶ್ರವಣ ಮತ್ತು ಪಠಣ ಶುಭದಾಯಕ ಎಂಬ ನಂಬಿಕೆ ಕೂಡ ಆಸ್ತಿಕರಲ್ಲಿದೆ. ಅದು ಅಲ್ಲದೆ ಜೀವನವನ್ನು ಯಶಸ್ಸುಗೊಳಿಸಲು ಗರುಡ ಪುರಾಣದಲ್ಲಿ ಅನೇಕ ಸಲಹೆಗಳನ್ನು ನೀಡಲಾಗಿದೆ. ನಾವು ಮಾಡುವ ಈ ಎಲ್ಲಾ ಕಾರ್ಯಗಳು ಜೀವನದ ಕಷ್ಟವನ್ನು ದೂರ ಮಾಡುತ್ತವೆ ಮತ್ತು ಮೋಕ್ಷಕ್ಕೆ ದಾರಿಯಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ವಿಷ್ಣುವಿನ ಆರಾಧನೆ, ದೇವರ ಆಶೀರ್ವಾದವಿದ್ದರೆ ಯಾವ ಕಷ್ಟಗಳೂ ಹತ್ತಿರಕ್ಕೆ ಸುಳಿಯದು ಎಂಬುದು ಆಸ್ತಿಕರ ನಂಬಿಕೆ. ಅಂತೆಯೇ ಗರುಡ ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿ ದಿನವನ್ನು ಆರಂಭಿಸಿದರೆ ಜೀವನದಲ್ಲಿ ಯಶಸ್ಸು ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ವಿಷ್ಣು ದೇವರನ್ನು ಪ್ರತಿದಿನ ಪೂಜಿಸುವುದರಿಂದ ಎಲ್ಲ ದುಃಖಗಳು ನಿವಾರಣೆಯಾಗುತ್ತದೆ.
ದೇವರ ಆಶೀರ್ವಾದದಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿರುತ್ತದೆ ಎಂದು ನಂಬಲಾಗಿದೆ. ಸಂಪತ್ತನ್ನೆಲ್ಲ ವಿಠ್ಠಲನಿಗೆ ಧಾರೆಯೆರೆದ ಎಂಬತ್ತರ ವೃದ್ಧೆ, ವಿಠ್ಠಲನ ಮಹಿಮೆಯೇ ಅಪಾರ. ಏಕಾದಶಿ ಉಪವಾಸ. ಸಾಕಷ್ಟು ಮಂದಿ ಏಕಾದಶಿ ಉಪವಾಸವನ್ನು ಆಚರಿಸುತ್ತಾರೆ. ಏಕಾದಶಿ ಉಪವಾಸ ಅತ್ಯಂತ ಮಂಗಳಕರ ಎಂಬ ನಂಬಿಕೆ ನಮ್ಮಲ್ಲಿದೆ. ಅದು ಅಲ್ಲದೆ ಸಾಕಷ್ಟು ಧಾರ್ಮಿಕ ಗ್ರಂಥಗಳಲ್ಲಿ ಏಕಾದಶಿ ಉಪವಾಸದ ಉಲ್ಲೇಖವಿದೆ. ಗರುಡ ಪುರಾಣದಲ್ಲೂ ಏಕಾದಶಿ ಉಪವಾಸದ ಉಲ್ಲೇಖ ಬರುತ್ತದೆ. ಈ ದಿನ ಪೂರ್ಣ ಭಕ್ತಿಯಿಂದ ಉಪವಾಸ ಆಚರಿಸುವವರಿಗೆ ಶುಭ ಫಲ ಸಿಗುತ್ತದೆ ಎಂಬುದು ನಂಬಿಕೆ. ಗಂಗಾ ಜಲ. ಗಂಗಾ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಗಂಗಾ ನದಿಗೆ ಮಹತ್ವದ ಸ್ಥಾನವಿದೆ. ಗಂಗೆ ಎಲ್ಲಾ ಪಾಪಗಳನ್ನು ತೊಳೆಯುತ್ತಾಳೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ಹೀಗಾಗಿ ಗಂಗಾ ಜಲವನ್ನು ಮನೆಯಲ್ಲಿ ಇರಿಸುವುದು ಶುಭದಾಯಕ ಎಂಬ ನಂಬಿಕೆ ಇದೆ. ಗರುಡ ಪುರಾಣದಲ್ಲೂ ಗಂಗಾಜಲದ ಬಗ್ಗೆ ಉಲ್ಲೇಖವಿದೆ. ಗಂಗೆ ಸರ್ವ ಪಾಪವನ್ನು ಹೋಗಲಾಡಿಸುವವಳು. ನಿತ್ಯವೂ ಗಂಗಾಮಾತೆಯ ಪೂಜೆ ಮಾಡುವುದರಿಂದ ಒಳಿತಾಗುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಜೊತೆಗೆ ದೇವತೆಗಳಿಗೆ ಅರ್ಘ್ಯವನ್ನು ಅರ್ಪಿಸುವಾಗಲೂ ಗಂಗೆಯ ನೀರನ್ನು ಬಳಸಬಹುದು. ತುಳಸಿ. ವಿಷ್ಣು ದೇವರಿಗೆ ತುಳಸಿ ಪ್ರಿಯ. ಹೀಗಾಗಿ ತುಳಸಿಯನ್ನು ನಿತ್ಯ ಪೂಜೆ ಮಾಡುವುದರಿಂದಲೂ ದೇವರ ಕೃಪೆಗೆ ಪಾತ್ರರಾಗಬಹುದು ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ತುಳಸಿಗೆ ದೀಪ ಹಚ್ಚುವುದು ಕೂಡ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ನಿಯಮಿತವಾಗಿ ಪೂಜಿಸುವವರು ಮರಣಾನಂತರ ಮೋಕ್ಷವನ್ನು ಪಡೆಯುತ್ತಾರೆ ಎಂಬುದು ನಂಬಿಕೆ. ಹಸು. ಗೋಮಾತೆಗೆ ಹಿಂದೂ ಧರ್ಮದಲ್ಲಿ ಪೂಜನೀಯ ಸ್ಥಾನವಿದೆ. ಹಸುವಿನಲ್ಲಿ ದೇವಾನುದೇವತೆಗಳು ನೆಲೆಯಾಗಿದ್ದಾರೆ ಎಂಬುದು ನಂಬಿಕೆ. ಹೀಗಾಗಿ ಗೋವನ್ನು ಪೂಜಿಸುವವರ ಕಷ್ಟಗಳು ದೂರವಾಗುತ್ತದೆ, ಇವರು ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಈ ಎಲ್ಲ ಕಾರ್ಯಗಳಿಂದ ಕಷ್ಟ ದೂರವಾಗುತ್ತದೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ನಂಬಿಕೆ. ಇಲ್ಲಿ ನೀಡಲಾಗಿರುವ ಎಲ್ಲ ಮಾಹಿತಿಗಳು, ಪರಿಹಾರಗಳು ಜನಮಾನಸದಲ್ಲಿರುವ ಧಾರ್ಮಿಕ ನಂಬಿಕೆ ಮಾಹಿತಿಯನ್ನು ಆಧರಿಸಿವೆ. ಈ ಮಾಹಿತಿಯನ್ನು ತಿಳಿಸುವುದಷ್ಟೇ ನಮ್ಮ ಉದ್ದೇಶ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಯಾವುದು ಬೇಕು ದಯವಿಟ್ಟು ಕಾಮೆಂಟ್ ಮಾಡಿ. Thank you for watching. Love you all.